ನೋಟಿಸ್ ಕೊಟ್ಟು ಉದ್ಯಮಿಗಳನ್ನ ಮತ್ತು ಸೊಸೈಟಿಯ ಅಧ್ಯಕ್ಷರುಗಳನ್ನ, ಫ್ಲಾಟಿನ ವಸತಿ ಸಮುಚ್ಚಯದ ಇವತ್ತು ಕರೆದಿರ್ಬೋದು, ಹಾಗೆಯೇ ಸಾರ್ವಜನಿಕರು ಸಹ ಬಂದಿರ್ಬೋದು ಅಂತ ನಾನು ಅಂದುಕೊಳ್ತೇನೆ. ಇವತ್ತೇನಂತ ಹೇಳಿದ್ರೆ, ನನಗೆ ತಿಳಿದ ಮಟ್ಟಿಗೆ ಇದು ಹಲವಾರು ವರ್ಷಗಳಿಂದಿರುವಂತ ಒಂದು ಸಮಸ್ಯೆ. ತುಂಬಾ ಜನ ಇಲ್ಲಿ ಯಾಕೆಂತ ಹೇಳಿದ್ರೆ UGD ಇಲ್ಲ ಇಲ್ಲಿ ಕಿನ್ನಿಗೋಳಿಯಲ್ಲಿ. UGD ಇಲ್ಲದಿರುವುದರಿಂದ ದೊಡ್ಡ ದೊಡ್ಡ ಕಟ್ಟಡಗಳಿಗೆ ನಾವು ಅನುಮತಿಯನ್ನು ಕೊಡುವಾಗಲೇ ಅದರ ಬಗ್ಗೆ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ತಗೊಳ್ಬೇಕಿತ್ತು, ತಗೊಳ್ಳಿಲ್ಲ, ತಪ್ಪಾಗಿದೆ. ಯಾಕೆಂತ ಹೇಳಿದ್ರೆ ಬಹು ಅಂತಸ್ತಿನ ಕಟ್ಟಡಗಳಾಗುವಾಗ ನೀವು ಅದಕ್ಕೆ ಬೇಕಾದಂತಹ ತ್ಯಾಜ್ಯ ವಿಲೇವಾರಿಗೆ ಏನು ಮಾಡಿದ್ದೀರಿ ಅಂತ ನೋಡಿಕೊಂಡು ಎಲ್ಲ ವ್ಯವಸ್ಥಿತವಾಗಿದೆ ಅಂತ ಮೇಲೆ ಅದಕ್ಕೆ ಪರ್ಮಿಷನ್ ಅನ್ನು ಕೊಡಬೇಕಾದದ್ದು ಅಧಿಕಾರಿಯ ಕರ್ತವ್ಯ. ಬಹುಶಃ ಅದನ್ನು ಮಾಡದೆ ಗಾಳಿಗೆ ತೂರಿದ್ದರಿಂದ ಇಂಥ ಸಮಸ್ಯೆಗಳು ಇವತ್ತು ಬಂದಿದೆ ಅಂತ ನಾನು ಅಂದುಕೊಳ್ತೇನೆ. ಇವತ್ತು ಈಗಲೂ ನಾನು ಹೇಳ್ತಾ ಇದ್ದೇನೆ, ಈ ಭಾಗದಲ್ಲಿ ಕಟ್ಟಡ ಕಟ್ಟುವವರಿಗೆ, ಯಾಕೆಂತ ಹೇಳಿದ್ರೆ ಒಬ್ಬ ಶಾಸಕರು ಬಂದರು ಮತ್ತೆ ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು, ಯಾಕೆಂದ್ರೆ ನ್ಯಾಯ ಹೇಳುವಾಗ ಒಬ್ಬನಿಗೆ ಎಲ್ಲರನ್ನೂ ನಾನು ಸರಿ ಮಾಡಿಕೊಂಡು ಹೋಗ್ಲಿಕ್ಕೆ ಆಗಲ್ಲ. ಆದ್ದರಿಂದ ನಾನು ಹೇಳ್ತಾ ಇದ್ದೇನೆ, ಪ್ರತಿಯೊಬ್ಬ ಉದ್ಯಮಿಗಳಿಗೂ ಮತ್ತು ನಮ್ಮ ಅಧಿಕಾರಿಗಳಿಗೆ ನಾನು ಹೇಳುವಂತದ್ದು ಇಷ್ಟೇ, ನೀವು ಕಟ್ಟಿ ಕಿನ್ನಿಗೋಳಿ ಬೆಳೆಯಬೇಕು. ಕಿನ್ನಿಗೋಳಿ ಬೆಳೆಯಬೇಕೆಂಬ ದೃಷ್ಟಿಯಿಂದಲೇ ಇದನ್ನು ನಾನು ಪಟ್ಟಣ ಪಂಚಾಯತ್ ಆಗಿ ನಾನು ಮಾಡಲಿಕ್ಕೆ ಮೇಲ್ದರ್ಜೆಗೇರಿಸಲಿಕ್ಕೆ ಪ್ರಯತ್ನವನ್ನು ಪಟ್ಟಿದ್ದೇನೆ. ಮುಂದಿನ ದಿನಗಳಲ್ಲಿ ಇದು ಪುರಸಭೆಯೂ ಆಗ್ಬೋದು. ಬೆಳೆಯಬೇಕೆಂಬುದು ನನ್ನ ಒಂದು ಅನಿಸಿಕೆ. ಯಾಕೆಂತ ಹೇಳಿದ್ರೆ ನನಗೆ ನಾವು ಯೋಗ ಇದ್ದದ್ದರಿಂದ ಮತ್ತು ನಿಮ್ಮೆಲ್ಲರ ಆಶೀರ್ವಾದ ಇದ್ದದ್ದರಿಂದ ಈ ಭಾಗದಲ್ಲಿ ಎರಡನೇ ಅವಧಿಗೆ ನಾನು ಶಾಸಕನಾಗಿ ಆಯ್ಕೆಯಾಗಿದ್ದೇನೆ. ನನ್ನ ಮನಸ್ಸಿನಲ್ಲಿರೋದು ಇಷ್ಟೇ, ನಾನು ಶಾಸಕನಾಗಿ ಆಯ್ಕೆಯಾದ ಮೇಲೆ ಏನಾದ್ರೂ ಸಾಧನೆ ಮಾಡಬೇಕು, ಏನಾದ್ರೂ ಜನರಿಗೆ ಒಳ್ಳೇದು ಮಾಡಬೇಕು. ನಾಳೆ ನಾನು ಇಲ್ಲದಿದ್ರು ಜನ ಹೇಳಬೇಕು ನನ್ನ ಕೆಲಸವನ್ನು.
ನಂತರ ಆ ಸಮಸ್ಯೆ ಕೆಳಗೆ ಹೋಗ್ತಾ ಹೋಗ್ತಾ ಇವತ್ತು ಬಿಸಿಲು ಪರಿಸರಕ್ಕೆ ಹೋಗಿದೆ. ಆದರೆ ಅದರ ನಡುವಲ್ಲಿ ಬೇಕಾದಷ್ಟು ಪ್ರಯತ್ನ ಜನಪ್ರತಿನಿಧಿಗಳು ಮಾಡಿದ್ದೇವೆ. ಆದರೆ ಕೆಲವೊಂದು ನ್ಯೂನತೆಯಿಂದಾಗಿ ನಮ್ಮ ಕಡೆಯಿಂದ, ನಮ್ಮ ಕಾಂಟ್ರಾಕ್ಟ್ ಕಡೆಯಿಂದ ವೆಲ್ ಪ್ಲ್ಯಾಂಡ್ ಅದಕ್ಕೊಂದು ಪ್ರಾಜೆಕ್ಟ್ ಸಿಗದ್ರಿಂದ ಸಮಸ್ಯೆ ಇವತ್ತು ಈ ಹಂತಕ್ಕೆ ಬಂದಿದೆ. ಖಂಡಿತವಾಗಿಯೂ ವ್ಯಾಪಾರಸ್ಥರು ಖಂಡಿತವಾಗಿ ಬೇಕಾದಷ್ಟು ಹಣ ಕೊಟ್ಟಿದ್ದಾರೆ, ಬೇಕಾದ ಜಾಗ ಕೊಟ್ಟಿದ್ದಾರೆ. ಆದರೆ ಕೊಟ್ಟ ಜಾಗ ಸಣ್ಣದಾಯಿತು, ಅದನ್ನು ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂದ್ರೆ ನಾನು ಪ್ರಥಮ ಗ್ರಾಮ ಪಂಚಾಯತ್ ಮೆಂಬರ್ ಆಗಿದ್ದೆ. ಆವಾಗ ಆ ನೀರು ಮೊದಲ ಬಾರಿಗೆ ಈ ಗ್ರಾಮ ಸಭೆಯಲ್ಲಿ ಬಂದದ್ದು ಐರಿನ್ ರೆಬಲ್ ಅಂತ, ರೆಬಲ್ ಅವರ ಬಾವಿಗೆ ಮೊದಲು ಆ ನೀರು ಸೋರಿಕೆಯಾಯಿತು. ಆ ನೀರು ಅದರ ಮೊದಲು ನಾವು ಬೇಕಾದಷ್ಟು ಪ್ರಯತ್ನ ಮಾಡಿದ್ದೇವೆ. ಆದರೆ ಆ ನೀರನ್ನು ಏಪ್ರಿಲ್ ಮೇಯಲ್ಲಿ ಸಮಸ್ಯೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೋಸ್ಕರ ನಾನು ನೆಕ್ಸ್ಟ್ ಮುಂದಕ್ಕೆ ಅಲ್ಲಿ ತಾಲೂಕು ಪಂಚಾಯತ್ ಮೆಂಬರ್ ಆಗುವಾಗ ಶಾಲೆಟ್ ಪಿಂಟೋ ಅವರು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದರು. ಅವರೊಂದು ದೊಡ್ಡ ಪ್ರಾಜೆಕ್ಟ್, ಒಂದು ಒಳ್ಳೆ ರೀತಿ ವ್ಯವಸ್ಥಿತವಾಗಿ ನೀರು ಕ್ಲೀನ್ ಮಾಡೋ ಪ್ರಾಜೆಕ್ಟ್ಗೆ ನಾವು ಆಸೆ ಹಾಕಿ ಹಣ ತಂದೆವು. ಆ ಪ್ರಾಜೆಕ್ಟ್ ನಮ್ಮ ದುರದೃಷ್ಟ, ಖಂಡಿತವಾಗಿ ಹೇಳ್ತೇನೆ, ನಿರ್ಮಿತಿ ಕೇಂದ್ರದವರಿಗೆ ಕಾಂಟ್ರಾಕ್ಟ್ಗೆ ಹೋಯಿತು.
ಯಾರಿಗೂ ಇಲ್ಲ. ಈಗ ನಾವು ಹೇಳ್ತಾ ಇದ್ದೇವೆ, ಓಕೆ, ನಾವು ಒಂದು ಪ್ರಾಜೆಕ್ಟ್ ತಂದೆವು ಒಂದು ಊರಿಗೆ. ಅವಾಗ ನಾವು ಕೂಡ ಹೊಸಬರು, ನಾವು ಕೂಡ ತುಂಬಾ ಸ್ಟಡಿ ಮಾಡಿದ್ದೇವೆ. ಆದ್ರೆ ನಮಗೆ ಕೂಡ ಫಂಡ್ಸ್ ವ್ಯವಸ್ಥೆ ಸರಿಕಟ್ಟು ಆಗಿರ್ಲಿಲ್ಲ. ಬೇರೆ ಬೇರೆ ನಾವು ವ್ಯವಸ್ಥೆಯನ್ನು ನೋಡಿ ಮಾಡುವಾಗ ಆ ಪ್ರಾಜೆಕ್ಟ್ ಕಂಪ್ಲೀಷನ್ ಆಗಿಲ್ಲ. ಆದ್ರೂ ನಾವು ಬಹಳಷ್ಟು ಪ್ರಯತ್ನ ಪಟ್ಟಿದ್ದೇವೆ. ಸೊಸೈಟಿ ಹತ್ರ ಜಾಗ ಕೇಳಿ ಅವರಿಂದ ವ್ಯವಸ್ಥೆ ಮಾಡಲಿಕ್ಕೆ ಪ್ರಯತ್ನಿಸಿದ್ದೇವೆ. ತದನಂತರ ನಮ್ಮ ಅವಧಿಯಿಂದ ಮುಗೀತು, ಬೇರೆ ಅವರು ಅವಕಾಶ ಗಿಟ್ಟಿಸಿದ್ರು. ಆದ್ರೆ ನಮ್ಮದೊಂದು ಯೋಜನೆ ಇದೆ. ಯಾಕೆಂದ್ರೆ ಸ್ಥಳೀಯ ಬಿತ್ತಿಲ್ನವ್ರಿಗೆ ಯಾವಾಗಲೂ ಸಹ ಅವರಿಗೆ ತೊಂದರೆ ಆಗುವಂತವರು ಆ ಒಂದು ಪ್ರಾಜೆಕ್ಟ್ ಅನ್ನು ನಾವು ಸ್ಟಡಿ ಮಾಡಿ ಮಾಡಿ ನಾವು ಎನಿಸಿದ್ದು ಆ ಪೈಪ್ ಲೈನ್ ಅನ್ನು ಏನು ಈ ಟ್ರೀಟ್ಮೆಂಟ್ ಪ್ಲಾಂಟ್ ಉಂಟಾ ಅದನ್ನು ನಾವು ಗವರ್ಮೆಂಟ್ ಜಾಗದಲ್ಲಿ ಮಾಡಬೇಕು. ಪೈಪ್ ಲೈನ್ ಅದರ ಕಾಸ್ಟ್ ಎಲ್ಲ ನಾವು ನೋಡಿ ಗವರ್ಮೆಂಟ್ ಜಾಗದಲ್ಲಿ ಯಾರೋ ಒಂದು ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಅಲ್ಲಿ ಪ್ಲೇಸ್ ಇತ್ತು. ಆದ್ರೆ ಏನಾಗಿದೆ ಅಂದ್ರೆ ಇಲ್ಲಿ ನಮ್ಮನ್ನು ಕೂಡ ಅವರು ಗಣನೆಗೆ ತಗೊಳ್ಳಿಲ್ಲ, ಏನೋ ಐಡಿಯಾಸ್ ಕೇಳಲಿಲ್ಲ. ಇವರೇ ಪಂಚಾಯತ್ ಅಲ್ಲಿ ಏನೋ ನಿರ್ಣಯ ಮಾಡಿ ಟ್ರೀಟ್ಮೆಂಟ್ ಪ್ಲಾನ್ ಮಾಡಿದ್ರು. ಓಕೆ, ಈಗ
ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಿದ್ದಾರೆ. ಪಂಚಾಯತ್ ಅಷ್ಟು ಹಣ ಉಂಟ ಕೊಡ್ಲಿಕ್ಕೆ? ಆದ್ರೆ ಈ ಆಫೀಸರ್ನವರು ಹೊಸಬರು, ಆದ್ರೆ ಮಾಡಿದ್ದು ಕೆಲಸ ಮೊದಲಿನ PDO ಒಬ್ಬರು ಇದ್ರು, ಅವರ ಹೆಸರು ನನಗೆ ಸರಿ ಗೊತ್ತಿಲ್ಲ. ನಿಮ್ಗೆ ಯಾರಿಗೆ ಗೊತ್ತುಂಟಲ್ಲ ಹೆಸರು?
ಸ್ವಲ್ಪ ಚರ್ಚೆ ಮಾಡಬೇಕು. ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದೆ, ಚಾಲಕನಾಗಿದ್ದೆ. ಆ ಸಂದರ್ಭದಲ್ಲಿ ಕಟೀಲು ಟೆಂಪಲ್, ನಮ್ಮ ದೇವಸ್ಥಾನ ದೊಡ್ಡ ಟೆಂಪಲ್, ಅಲ್ಲಿ ಎಲ್ಲ ವೇಸ್ಟೇಜ್ ಎಲ್ಲ ನದಿಗೆ ಬಿಡ್ತಿದ್ರು, ಎಲ್ಲ ವೇಸ್ಟೇಜ್ ನದಿಗೆ ಬಿಡ್ತಿದ್ರು. ಆದ್ರಿಂದ ನಮಗೆ ಎಕ್ಕಾರಿಗೆ ನೀರು ಹೋಗುವುದು ಆದ್ರೆ ಕಟೀಲು ನದಿಯಿಂದ. ನಮ್ಮ ಬೆನ್ನಬೆಟ್ಟುಗೆ ಎಲ್ಲ ಕಡೆಗೆ ಬರುವುದು ನೀರು ಎಲ್ಲಿಂದ ಕಟೀಲು ಇಲ್ಲಿಗೆ ಹಣ. ಆಗ ಏನಾಯ್ತಂದ್ರೆ ನಾನು ಜಿಲ್ಲಾ ಪಂಚಾಯತ್ ಎಲ್ಲ ಬಿಡ್ಲಿಲ್ಲ. ಮನಸ್ಸು ಬಂದ್ರೆ ಮನಸ್ಸಿದ್ದರೆ ಮಾತ್ರ ಇದೆ ಅಂತ ಹೇಳಿ ನಮಗೆ ಎಲ್ಲರಿಗೂ ಗೊತ್ತಿದೆ. ನಾವು ಒಟ್ಟಾಗಿ ಅದನ್ನು ಮಾಡಿದ್ರೆ ನಮಗೆ ಅದನ್ನು ಸೊಲ್ಯೂಷನ್ ಇದೆ, ದೊಡ್ಡ ಇದಲ್ಲ, ಖರ್ಚಾದ ಕೆಲಸ ಅಲ್ಲ. ಎಲ್ಲಿಗೆ ಅಂದ್ರೆ ತುಳಸಿ ಮಧ್ಯೆ ಆಗಿ ನಾನು ಇವಾಗ ಜಿಲ್ಲಾ ಪಂಚಾಯತ್ ತುಳಸಿ ಮಧ್ಯೆ ಸಿವಿ ಇದ್ರು. ಎಲ್ಲಿಗೆ ನನಗೆ ಅದನ್ನ ಅಲ್ಲಿ ಹೋಗಿದೆ ಅಂದ್ರೆ ಅನ್ನಛತ್ರಕ್ಕೆ ಬೀಗ ಹಾಕಿಗೆ ಬಂದಿದ್ರು.
ತಪ್ಪಾಗಿದೆ ಸರ್, ತಪ್ಪಾಗಿದೆ. ಬಟ್ ಇನ್ನು ಅದನ್ನು ಹೇಗೆ ಸರಿ ಮಾಡೋದು ನೀವು ಹೇಳಿ.
ಅದರಲ್ಲಿ ನಿಮಗೆ ಯಾವ ಆಪ್ಷನ್?
ಹೌದು. ಆಮೇಲೆ ಇನ್ನೊಂದು ಸರ್, ನಿನ್ನೆ ನಾವೆಲ್ಲ ಉದ್ಯಮಿಗಳು ಹೀಗೆ I mean ನಮ್ಮ ಊರಿನವರು ಒಟ್ಟಾಗಿ ಇದ್ರ ಬಗ್ಗೆ ನಾವು ಮಾತಾಡಿ ಫಸ್ಟ್ ಪಿಟ್ಟಿಂದ ನಾವು ಅದನ್ನು ಎಲ್ಲರೂ ಪಿಟ್ಟಿಂದ ಇದಕ್ಕೆ ಬರಬಾರ್ದು. ಈಗ ಸ್ಟ್ಯಾನಿ ಬಿಟ್ಟು ಹೇಳೋದು ನಾವು ನಗ್ತಿದ್ವಿ ಒಂದು ಟೈಮಲ್ಲಿ, ಬಟ್ ಅವರ ಜಾಗದಲ್ಲಿ ಇದ್ರೆ ನಾವು ಸದ್ಯ ಮಾಡ್ತಾರೆ, ಇದು ಜೋರು ಮಾಡ್ತೀವಿ. ಸೊ ಉದ್ಯಮಿಗಳ ಪರವಾಗಿ ನಾನು ಒಂದು ಮಾತು ಹೇಳ್ತೇನೆ. ಇವತ್ತಿನಿಂದ ಇನ್ನು ಸ್ವಲ್ಪ ಸಮಯ ನಂತರ ಪಿಟ್ಟಿಂದ ನೀರು ಹೋಗುದು ಫಸ್ಟ್ ನಾವು ಅದನ್ನು ನಮ್ಮಲ್ಲೇ ಎಲ್ಲರಿಗೂ ಪಿಟ್ ಇದೆ ಸರ್, ಬಟ್ ಎಲ್ಲರೂ ಅದನ್ನು ಒಟ್ಟಿಗೆ ಇಡ್ತಿದ್ದಾರೆ. ಈಗ ಆಕ್ಚುಲಿ ಕೆಲವು ನಾವೆಲ್ಲ ಎಂತ ಮಾಡಿದ್ರೆ ಒಂದು ವರ್ಷದಿಂದ ನಮ್ದು ನಾವು ಸಹ ಸಪ್ರೇಟ್ ಸಪ್ರೇಟ್ ಮಾಡಿದ್ದೇವೆ. ಕೈ ತೊಳೆಯುವ ನೀರು ಬೇರೆ, ಪಿಟ್ಟಿದ ನೀರು ಬೇರೆ ಹೋಗ್ತಾ ಉಂಟು. ಬಟ್ ಕೆಲವರು ಇನ್ನೂ ಸಹ ಅದೇ ತರ ಹೋಗ್ತಾ ಇದ್ದದನ್ನು ಸ್ಟಾಪ್ ಮಾಡಿ ಅದು ಅವ್ರು ನಿನ್ನೆ ನಾವು ಮೀಟಿಂಗ್ ಅಲ್ಲಿ ಎಲ್ಲರೂ ಬದ್ಧರಾಗಿರೋದು ಹೇಳಿದ್ದಾರೆ.
ಅಲ್ಲ, ಈಗ ಎಲ್ಲರನ್ನು ಅಲ್ಲ, ಒಂದು ನಿಮಿಷ ಪೂರ್ವಕ.
ಪಿಟ್ಟಿನ ಒಂದು ನಿಮಿಷ ಸರ್, ಹಾ, ಎಸ್ ಸರ್, ಎಸ್ ಸರ್,
ಈಗ ಎಲ್ಲರನ್ನು ನೀವು ತಿಳ್ಕೊಳ್ಬೇಕು, ನೀವು ಹಿಂದೆ ಯಾವ ಇದಕ್ಕೆ ಇನ್ವೆಸ್ಟ್ ಮಾಡಿದ್ದೀರಿ, ಉಳಿದವರು ಬಿಡುವಂತ ಇಲ್ಲ.
ಹಾ ಸರ್.
ಯಾಕೆಂತ ಹೇಳಿದ್ರೆ ಅವ್ರು ಬಿಡಬೇಕಾದ್ರೆ ಇಲ್ಲಿ ಪರ್ಮಿಷನ್
ಸರ್, ಇನ್ನೊಂದು ಮಾತು ಹೇಳ್ತಾರೆ ಸರ್. ಪಂಚಾಯತ್ ಅಲ್ಲಿ ಯಾಕೆ ಗೊತ್ತುಂಟಾ ಸರ್, ನಾವು ಮುಂಚೆಲ್ಲ ಈ ಸ್ಕೀಮ್ಗೆ ದುಡ್ಡು ಬೇಕಂತ ಹೇಳಿದಾಗ ಯಾರು ಕೊಟ್ಟಿದ್ದೀವಿ, ನಮ್ದೇ ಹೆಸರು ಮಾತ್ರ ಇರೋದು ಪಂಚಾಯತ್ ಅಲ್ಲಿ, ಬೇರೆ ಯಾರ್ದು ಹೆಸರೇ ಇಲ್ಲ ಅಂತ ಹೇಳಿ ನಾವು ವೋಟ್ ಮಾಡಿ ಕೊಟ್ಟಿದ್ದೇವೆ. ಅವ್ರ ಹೆಸರು ಮಾತ್ರ ಪಂಚಾಯತ್ ಅಲ್ಲಿ. ಈಗ ಏನಾದ್ರು ಹೆಸರು ಅವರಿಗೆ ಮಾತ್ರ ಇಲ್ಲ ಗಮ್ಮತ್ ಅಂತ ಹೇಳಿದ್ರೆ.
ಅದಕ್ಕೆ ನೀವು ಮಾತ್ರ ಬಿಟ್ಟಾಯ್ತು ಅಂತ ಹೇಳಿದ್ರು ನಾನು. ಕೈ ತೊಳೆಯುವ ನೀರನ್ನ ಯಾರು ಬಿಟ್ಟಿದ್ದು ಕೊಟ್ಟಿದ್ದಾರೆ ಶೇರ್ ಅವರು ಮಾತ್ರ.
ಅಲ್ಲ ಸರ್.
ಇಲ್ಲ, ಉಳಿದವರು ಬಿಡುವುದಕ್ಕೆ ಆಕ್ಷೇಪ ಅಲ್ಲ, ಅವರು ಪರ್ಮಿಷನ್ ತಗೊಳ್ಬೇಕು.
Yes sir.
ಪಟ್ಟಣ ಪಂಚಾಯತ್ ಅದು ಸರಿ ಇಲ್ಲ ಅಂತ ಹೇಳ್ಬೋದು.
ಈಗ ಅವರು
ಈಗ ನಿಮಗೆಲ್ಲ ಪಂಚಾಯತ್ ಅವರಿಗೆ ಲೆಕ್ಕ ಎಂತ ಹೇಳಿದ್ರೆ, ಇಲ್ಲಿ ಚೇಂಬರ್, ಇಲ್ಲಿಂದ ಕನೆಕ್ಷನ್ ಬಂದಿದೆ ಅಲ್ಲಿಂದ ಅಂತ ಹೇಳಿ ಅವರು ಅದನ್ನು ಬೂಚಾಡ್ತಾರೆ. ಆ ಚೇಂಬರ್ ಗಿಂತ ಮುಂಚೆ ಪೈಪ್ಗೆ ಹೇಗೆ ಗೊತ್ತಾಗ್ತದೆ ನಿಮ್ಗೆ?
ಕಟ್ ಮಾಡ್ತೇವೆ. ಅಂದ್ರೆ ಇಲ್ಲೇ ಕಟ್ ಮಾಡ್ತೇವೆ ನಾವು.
ಸರ್.
ಆಗುದಿಲ್ಲ ಸರ್.
ನಾನು ಇಲ್ಲ, ಇಲ್ಲ, ನಾನು
ಬರುವಾಗ ಪೈಪ್ ಲೈನಿಗೆ ಅದೇ ಸರ್, ಅದೆಷ್ಟು ಡೆಪ್ತ್ ಅಂತಂದ್ರೆ ಬಹಳಷ್ಟು ಕಷ್ಟ, ಅಬ್ಸರ್ವ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಅದು ರಾತ್ರಿ ರಾತ್ರಿ ಎಲ್ಲ ಮಾಡಿದ್ದಾರೆ ತುಂಬಾ ಮಂದಿ ಕೆಲಸ. ಅಷ್ಟು ಡೀಪಿಗೆ ಹೋಗಿ ಪೈಪ್ ಲೈನ್ ಚೇಂಬರಿಗೆ ಕೊಟ್ಟರೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಸರ್. ಸೊ ಪೈಪ್ ಲೈನಿಗೆ ಕೊಟ್ಟರೆ ಅಂತ ಬಹಳ ಕಷ್ಟ ಈಗ.
ಅಲ್ಲ ಸರ್, ಹೌದು, ಅವ್ರು ಹೇಳ್ತಾರೆ.
ಬಿಡುಗಡೆ ಮಾಡಿದ್ವಿ. ಆ ಅನುದಾನದಲ್ಲಿ ಪಟ್ಟಿಯಲ್ಲಿ ಈ STP ಟ್ಯಾಂಕಿಗೆ 9 ಲಕ್ಷ ರೂಪಾಯಿ ಇಟ್ಟಿದ್ದಾರೆ. ಆ 9 ಲಕ್ಷ ರೂಪಾಯಿ ಬಿಟ್ಟಿನ ಈ ಅನುದಾನದಲ್ಲಿ 40,000 ರೂಪಾಯಿ ಪಂಪ್ ಒಂದು ಹಾಕಿದರೆ ಬಿಟ್ಟರೆ ಬೇರೆ ಯಾವುದೇ ಕೆಲಸ ಮಾಡಲಿಲ್ಲ. ಇದು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕಾರಣ ಆಗಿದೆ. ಸಾರ್ವಜನಿಕರನ್ನು ದೂರುದಲ್ಲ, ಸಾರ್ವಜನಿಕ ಏನ್ ಮಾಡ್ತಾರೆ ಅದನ್ನು ಅಧಿಕಾರಿ ವ್ಯವಸ್ಥೆ ಮಾಡಬೇಕು.
ಏನಾಗಿದೆ ಈಗ? ಹಾಗೆ ಉಂಟಾ?
ಕರೆ ಮಾಡಿ ಸ್ಪಂದನೆ ಮಾಡುವಾಗ, ಗ್ರಾಮಸ್ಥರ ಪರವಾಗಿ ಮಾಡುವಾಗ ಇದೇ ಮುಖ್ಯಾಧಿಕಾರಿ ಅವರು ನನಗೆ ಧಮಕಿ ಹಾಕ್ತಾರೆ, ನೀತಿ ಸಂಹಿತೆ ಇದೆ, ನಿಮ್ಮ ಮೇಲೆ ಕೇಸ್ ಹಾಕ್ತೇನೆ ಅಂತ ಹೇಳ್ತಾರೆ. ಅಷ್ಟು ತಾಕತ್ತು ಇವರಿಗೆ ಇದೆ ಆದ್ರೆ, ಆಗ ಸಾರ್ವಜನಿಕರ ಅಲ್ಲಿ ಏನು ಮಲಮೂತ್ರದ ನೀರು ಕುಡಿದು ಜೀವನ ಮಾಡ್ಬೇಕಾ? ಇವರ ನೀತಿ ಸಂಹಿತೆ ಇದೆ ಅಂತ ಸಾರ್ವಜನಿಕರು ಮಲಮೂತ್ರವನ್ನು ಕುಡಿದು ಬದುಕಬೇಕಾ? ತೆರಿಗೆ ವಸೂಲಿ ಮಾಡ್ತಾರೆ, ಬ್ಯಾನರ್ ಹಾಕಿ ಕರಪತ್ರ ಹಂಚಿ ತೆರಿಗೆ ವಸೂಲಿ ಮಾಡ್ತಾರೆ ಇವರು. ಅದೇ ರೀತಿ ಸಾರ್ವಜನಿಕರಿಗೆ ತೆರಿಗೆ ಕಟ್ಟಿದ, ಇದು ಪಂಚಾಯತ್ಗೆ ತೆರಿಗೆ ಕಟ್ಟಿದ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯ ಕೊಡ್ಬೇಕೆನ್ನುವ ಸಾಮಾನ್ಯ ಜ್ಞಾನ ಈ ಅಧಿಕಾರಿಗಳು ಇಲ್ವಾ? ಅದಕ್ಕೆ ಸಾರ್ವಜನಿಕರ ಮೇಲೆ ಕೇಸ್ ಹಾಕ್ತಾರೆ ಅಂತ ದಬಾಯಿಸ್ತಾರೆ ಇವರು, ನೀತಿ ಸಂಹಿತೆ ಇದೆ ಅಂತ. ಕಾನೂನು ಅಂತ ಹೇಳ್ತಾರೆ, ನೋಟಿಸ್ ಮಾಡಿದ್ದೀರಾ ಕೇಳಿದಕ್ಕೆ. ಇಂಜಿನಿಯರ್ ಹೇಳ್ತಾರೆ, ನಾನು ಮುಲ್ಕಿಯಲ್ಲಿ ಚುನಾವಣಾ ಕರ್ತವ್ಯದಲ್ಲಿದ್ದೇನೆ ಹೇಳ್ತಾರೆ. ಇವರ ಇಬ್ಬರ ಆಟದಲ್ಲಿ ಸಾರ್ವಜನಿಕರು ಬಲಿಪಶು ಆಗ್ತಿದ್ದಾರೆ.
ಅವ್ರು ಹೇಳಿದ್ರು ಸರ್.
ಅದಕ್ಕೆ ಎಲ್ಲ ಡಯಪರ್ಸ್, ಕಾಂಡೋಮ್ಸ್ ಅದೆಲ್ಲ ಬರ್ತದೆ. ಅದು ಹೇಗೆ ಟ್ರೀಟ್ಮೆಂಟ್ ಮಾಡುದು?
ನೋಡಿದ್ದೇನೆ ನಾನು, ನಾನೆಲ್ಲ ವಿಡಿಯೋದಲ್ಲಿ ನೋಡಿದ್ದೇನೆ, ನಾನು ನೋಡಿದ್ದೇನೆ.
ಅದು ಹೇಗೆ ಟ್ರೀಟ್ಮೆಂಟ್ ಮಾಡುದು?
ಅಲ್ಲಿ ಎಲ್ಲ
ಸರ್, ಮೊನ್ನೆ ಶಾಸಕ ಇವರ ಇದು ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆಯುವ ಮಾರ್ಕೆಟ್ನಲ್ಲಿ ಮಾರ್ಕೆಟ್ ತ್ಯಾಜ್ಯವೇ ಅದಕ್ಕೆ ಹೋಗ್ತದೆ.
ಹೌದು ಸರ್.
ಅದನ್ನು ವ್ಯವಸ್ಥೆ ಮಾಡಲಿಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ ಅಧಿಕಾರಿಗಳಿಗೆ. ಇವರು ಅನುದಾನ ಇಲ್ವಾ? ಪಂಚಾಯತ್
ಮೀನಿದೆಲ್ಲ ಹೋಗ್ತದೆ ಸರ್, ಮೀನಿದ್ದು ತ್ಯಾಜ್ಯ ಅಲ್ಲೇ ಹೋಗ್ತದೆ.
ಬಸ್ ಸ್ಟ್ಯಾಂಡ್ ನಲ್ಲಿ, ಬಸ್ ಸ್ಟ್ಯಾಂಡ್ ತ್ಯಾಜ್ಯ ಹೋಗ್ತದೆ, ಕಕ್ಕಸ್ ತ್ಯಾಜ್ಯ ಹೋಗ್ತದೆ. ಹಾಗಾದ್ರೆ ಸಾರ್ವಜನಿಕರು ಟ್ಯಾಕ್ಸ್ ಕಟ್ಟಿ ಇವರು ಏನ್ ಮಾಡ್ತಾರೆ ಶಾಸಕರೇ? ಇವರು ಉದ್ಯಮಿಗಳಿಗೆ ಪಟ್ಟು ತೋರಿಸ್ತಾರೆ, ಉದ್ಯಮಿಗಳನ್ನು ಎದುರಿಸ್ತಾರೆ, ಸಾರ್ವಜನಿಕರನ್ನು ಎದುರಿಸ್ತಾರೆ, ಉದ್ಯಮಿಗಳನ್ನು ಎದುರಿಸ್ತಾರೆ. ಇವರ ಸೂಟ್ ಕೇಸ್ ರೆಡಿ ಮಾಡಿರ್ತಾರೆ ಎಲ್ಲರೂ.
ಅದು ಕೋಳಿ ಕಡಿದದ್ದು ರಕ್ತ.
ನಾವು ಅದಕ್ಕೆ ಅಗ್ರಿ ಆದ್ವಿ. ಎಲೆಕ್ಷನ್ ಮರುದಿವಸವೇ ಹೋದ್ವಿ, ಹೇಳಿದ್ವಿ, ಅವರು ಆಕ್ಷನ್ ತಗೊಂಡಿದ್ದಾರೆ, ಅದ್ರ ಬಗ್ಗೆ ನಾವು ಅಬ್ಜೆಕ್ಷನ್ ಇಲ್ಲ. ಆದ್ರೆ ಇಲ್ಲಿ ಚುರುಕಾಗಿ ಚುರುಕಾಗಿ ಯಾವುದೇ ಕೆಲಸ ಆಗುದಿಲ್ಲ ಸರ್. ನೀವು ಪಟ್ಟಣ ಪಂಚಾಯತಿ ಅಂತ ಹೇಳಿ ಅಭಿವೃದ್ಧಿ ಮಾಡಿದ್ರಿ, ಕೆಲಸದವರಿಗೆ ಏನು ಟ್ರೈನಿಂಗ್ ಇಲ್ಲ, ಅದೇ ಅಥವಾ ಅಧಿಕಾರಿಗಳ ರೆಸ್ಪಾನ್ಸ್. ಸರ್, ನಿಮಗೆ ಮತ್ತೊಂದು ನಿಮಗೆ ಫೋನ್ ಮಾಡಿದ್ದೆ, ನೀರಿನ ಸಮಸ್ಯೆ ಅಂತ. ನಾನು ಎಲೆಕ್ಷನ್ ಆದ್ಮೇಲೆ ಆಗಿರ್ಬೋದು, ಅದರ 2 ವರ್ಷದ ಮೊದಲು ಬಿಲ್ ಕಟ್ಟಿದ್ದಾರೆ ಒಬ್ರು ಮನೆಗೆ, ಅದೇ ಚರಂಡಿ ನೀರು ಬರುತ್ತೆ ಅಂತ ಹೇಳಿ ಇವರಿಗೆ ವಾರ್ನಿಂಗ್ ಅಂತ ಹೇಳಿ ಆ ಟೈಪಲ್ಲಿ ಹೇಳಿದ್ದಾರೆ, ಸಮಸ್ಯೆ ಇದೆ, ನೀರು ಬರ್ತದೆ, ಅಲ್ಲಿ ಮನೆಗೆ ಹೋಗ್ತದೆ, ಅವರದ್ದು ಬಾವಿ ಹತ್ರ ಇದೆ ಅಂತ. ಈಗ ಅವರ ಬಾವಿಗೆ ನೀರಿಲ್ಲ, ಅವರಿಗೆ ನೀರು ಕನೆಕ್ಷನ್ ಇಲ್ಲ, 2-3 ದಿವಸದಿಂದ ಬರ್ತಾ ಇದ್ದಾರೆ, ಆಗ್ತದೆ, ನಾಳೆ ಆಗ್ತದೆ, ನಾಡಿದ್ದಾಗ್ತದೆ. ಇವರು ಹೇಳ್ತಾರೆ ಅದಾಗುತ್ತೆ, ಟೆಂಡರ್ ಆಗಿದೆ. ಟೆಂಡರ್ನವರಿಗೆ ಫೋನ್ ಮಾಡಿ ರೆಸ್ಪಾನ್ಸ್ ಇಲ್ಲ. ನಿಮಗೆ ಮಾಡಿದ್ರೆ ನೀವು ಬರ್ತೇನೆ ಅಂತ ಹೇಳಿದ್ರೆ ಇದು ಆಗ್ತಾ ಇದೆ, ಏನು ರೆಸ್ಪಾನ್ಸ್ ಇಲ್ಲ ಸರ್. ಇವರು ಪಟ್ಟಣ ಪಂಚಾಯತಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ಕೆ ಅವರದ್ದು ಅಭಿವೃದ್ಧಿ ಅವರಿಗೆ ಅಭಿವೃದ್ಧಿ ಆಗಲಿಲ್ಲ, ಅವರೇನಾದ್ರೂ ಮಾಡಿದ್ರೆ ಮಾತ್ರ ಸಾಧ್ಯ. ಇಲ್ಲದಿದ್ರೆ ಇವರು ಸಪೋರ್ಟ್ ಇದ್ದಾರೆ, ಇವರೆಲ್ಲ ಊರಿನವರೇ, ಇವರೇನು ಬೇರೆಯವರಲ್ಲ, ಇವರೆಲ್ಲ ನಮ್ಮವರೇ, ಇವ್ರು ಏನ್ ಮಾಡುದಿಲ್ಲ.
ನಾನು ಹೇಳ್ತೇನೆ, ನನಗೆ ಕೊಡ್ಲಿಕ್ಕೆ ಬೇಡ. ನಾನು ಬಿತ್ತೂರಿಗೆ ಹಾಳು ಮಾಡಲಿ, ನಾನು 20 ವರ್ಷದ ಮೆಂಬರ್ ಆಗಿದ್ದೆ, ನಾನು ಬಿತ್ತೂರಿಗೆ ಹಾಳು ಮಾಡಿ ಇಷ್ಟು ಇವತ್ತಿಲ್ಲ.
ಅವರು ಹುಟ್ಟಿದ ಜಾಗ ಅದು, ಅವರು ಹುಟ್ಟಿ ಸ್ನಾನ ಮಾಡಿದ ಜಾಗ.
10 ಸೆನ್ಸ್, 10 ಒಂದು 20 ವರ್ಷ ಮುಂಚೆ 10 ವರ್ಷಕ್ಕೆ ಗ್ರಾಂಟ್ ಸಿಕ್ಕಿದ್ರೆ ಸಹ ನಾನು ಬಿತ್ತೂರು ರೋಡ್ಗೆ ಹಾಕ್ತಿದ್ದೆ. ಹಾಗೆ ಕಷ್ಟಪಟ್ಟು ಬಿತ್ತೂರು ಡೆವಲಪ್ ಮಾಡಿದೆ ನಾನು. ಬಿತ್ತೂರು ಇವಾಗ ಹಾಳು ಮಾಡಿ ನನಗೆ ಇವತ್ತು ನನ್ನ ಹೆಸರು ಹಾಳು, ನನ್ನ ಇವಾಗ ಹೇಳಿದ್ರೆ ಶಾಪ ಆಗಿದೆ, ನನ್ನ ಕುಟುಂಬ ಎಲ್ಲ ಹಾಳಾಗ್ತದೆ. ನಾನು ಖಂಡಿತ ಅಂತ ಕೆಲಸ ಮಾಡಿ ನಾನು ಮಾಡಿದ್ದೀನಿ, ನಾನು ಕೊಟ್ಟಿದ್ದೇನೆ, ಮತ್ತು ಇನ್ನೂ ಸಹ ಯೂಸ್ ಮಾಡಲಿ, ಬರೆದು ಕೊಡುದಿಲ್ಲ.
ಬರೆದು ಕೊಡದಿದ್ದರೆ ನಿಮಗೆ ನಮ್ಮ ಸರ್ಕಾರದ ಹಣ ವ್ಯಯ ಮಾಡಿದ ಕೂಡಲೇ ಅದು ನಿಮ್ದು ಆಟೋಮೆಟಿಕ್
ಅದು ನಿಮ್ಮ ಇಷ್ಟ. ನಾನು ನನಗೆ ಅಗತ್ಯ ಇದ್ರೆ ಮಾತ್ರ ಕೊಟ್ಟದ್ದು.
ಮಾನ್ಯ ಶಾಸಕರೇ, ಅವರು ಬರೆದು ಕೊಡುದಿಲ್ಲ ಅಂದ್ರೆ ನಮಗೆ ಅದು ಬಿಟ್ಟು ಬೇಡ.
ಜಾಗ ಉಂಟು.
ನಮ್ಮ ಸರ್ಕಾರಿ ಜಾಗ.
ಅದು ಬೇಡ. ನಾವು ಅದನ್ನು
ನೋಡಿ, ಪಂಚಾಯತ್ ಟಾಯ್ಲೆಟ್ ಬಸ್ ಸ್ಟ್ಯಾಂಡ್ ಉಂಟು, ಅದನ್ನು ಎಲ್ಲ ಡೈರೆಕ್ಟ್
ಯಾರು ಮಾಡಲಿಲ್ಲ, ಅವರದ್ದು ಮಿಸ್ಟೇಕ್ ಇಲ್ಲ.
ಎಷ್ಟು ವರ್ಷದಿಂದ?
ಆಗದಿಂದ 2017ರಿಂದ ಅದು ಪ್ಲಾನ್.
ಯಾಕೆ ಮಾಡಿಸ್ಲಿಲ್ಲ?
ಅದು ಗೊತ್ತಿಲ್ಲ ಬಿಡಿ, ಪಂಚಾಯತ್
ಇಲ್ಲ ಅಂತ ಹೇಳಿ ನೀವೇ ತಂದು ಕೊಟ್ಟಿದ್ದೇನೆ, ಮಾಡಿದ್ದೇನೆ.
ಅವರು ಮಾಡ್ಬೇಕಲ್ಲ, ನಾನು ಮಾಡ್ಲಿಕ್ಕೆ ಆಗುದಿಲ್ಲಲ್ಲ.
ಮೊದಲಿನ ಆಡಳಿತ ಮಂಡಳಿ ಗ್ರಾಮ ಪಂಚಾಯತ್ ಇರುವಾಗ ಇಲ್ಲಿ ಲೋಪ ಆಗಿದೆ.
ಹಾಗಾದ್ರೆ ಈಗ ಹಾಗಾದ್ರೆ ನಿಮ್ಮ ಜಾಗದ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಆಗ್ತದೆ, ಈಗ ನಾವು ಬಿಡ್ಲೇಬೇಕು. ಈಗ ಯಾರಿಗೂ ಡ್ರೈನೇಜ್ ಬಿಡ್ಲಿಕ್ಕೆ ಆಗಲ್ಲ ಅದ್ರಲ್ಲಿ.
ಬಿಡ್ಬಾರ್ದು. ಅಲ್ಲಿ
6 ಎಕರೆ ಜಾಗ ಉಂಟು.
ಎಲ್ಲ ಕನೆಕ್ಷನ್ ಅಲ್ಲಿ ಕಟ್ ಮಾಡಿ ಈಗ ಅದನ್ನು ಕ್ಯಾನ್ಸಲ್ ಮಾಡ್ತೇವೆ ನಾವು.
ಹೋಗಿ ಬಂದಿದ್ದೇನೆ ನಾನು. ನಾವು ಹೇಳಿದ್ದೇವೆ, ನಾವು ಹೇಳಿದ್ದೇವೆ. ಒಂದೇ ವಿಷಯ, ಉದ್ದಕ್ಕೆ ಆ ಚರ್ಚೆ ಮಾಡಿ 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 ಒಂದೇ ವಿಷಯ ಇರುವುದು, ಆದಷ್ಟು ಬೇಗ ನೆಕ್ಸ್ಟ್ ನೀವು ಬರುವ ಒಂದು ತಿಂಗಳೊಳಗೆ ಅದಕ್ಕೆ ಸೊಲ್ಯೂಷನ್ ಹುಡುಕಿ ಮತ್ತೆ ಮತ್ತೆ ಆ ಸಮಸ್ಯೆ ಬರದಂತೆ.
ಅಲ್ಲ, ಇಮಿಡಿಯೇಟ್ ಈಗ ಅದಕ್ಕೆ ಬೇರೆ ನಾವು ವ್ಯವಸ್ಥೆ ಮಾಡ್ತೇವೆ.
ಒಂದೇ ವಿಷಯ.
ತನಕ ಹಾಕ್ಬೇಕು.
ಸರಿ, ಒಂದೇ ವಿಷಯ. ಎರಡನೇ ವಿಷಯ ಏನಂದ್ರೆ, ತ್ಯಾಜ್ಯ ವಿಲೇವಾರಿ ಮಾಡುವ ವಿಷಯದಲ್ಲಿ ಕೆಲವು ಕಡೆಗೆ ವೆಹಿಕಲ್ ಹೋಗ್ತದೆ, ಕೆಲವು ಕಡೆಗೆ ವೆಹಿಕಲ್ ಹೋಗುದಿಲ್ಲ. ವೆಹಿಕಲ್ ಹೋಗದ ಕಡೆ ಕೂಡ ತ್ಯಾಜ್ಯ ವಿಲೇವಾರಿ ಮಾಡುವ ಬಗ್ಗೆ 250-300 ರೂಪಾಯಿ ಟ್ಯಾಕ್ಸ್ ಕಲೆಕ್ಟ್ ಮಾಡುವಾಗ ಮಾಡ್ತಾ ಇದ್ದಾರೆ ಅಂತ ಗಮನಕ್ಕೆ ಬರ್ತದೆ.
ಅದು ಹೋಗುದಿಲ್ಲ.
ಎಲ್ಲಿ ವೆಹಿಕಲ್ ಹೋಗುದಿಲ್ಲ, ವೆಹಿಕಲ್ ಹೋಗದ ಜಾಗದಕ್ಕೆ ದಯವಿಟ್ಟು ನಾವು ತ್ಯಾಜ್ಯ ವಿಲೇವಾರಿ ತೆಗೊಳ್ಬಾರ್ದು.
ಬರುವುದಿಲ್ಲ.
ಹೌದು.
ಅದನ್ನು ಮಾಡಿ ದಯವಿಟ್ಟು.
ಅವಳ
ಎಲ್ಲಿ ವೆಹಿಕಲ್ ಹೋಗುದಿಲ್ಲ, ವೆಹಿಕಲ್ ಎಲ್ಲಿ ಹೋಗ್ತದೆ, ಎಲ್ಲಿ ತ್ಯಾಜ್ಯ ತರ್ತಾರ ಅವರಿಗೆ ಚಾರ್ಜ್ ಆಯ್ತು.
ಗಾಡಿ.
ಕೆಲವು ಹಳ್ಳಿಗಳಿಗೆಲ್ಲ.